ಸೀಮಾ,
ಏ ಮಿಸ್ಟರ್, ಯಾರು ನೀನು? ಯಾಕೆ ಈ ರೀತಿ ಕೂಗಾಡಿ ಸುಮ್ಮನೆ ಸಂತೋಷದ ಸಮಯನ ಹಾಳು ಮಾಡ್ತಾರೆ? Get out from my house.
ನನ್ನನ್ನೇ ಯಾರು ಅಂತ ಕೇಳುತ್ತಿರುವೆಯಾ? ಹಾಗಾದ್ರೆ ಮರೆತು ಬಿಟ್ಟೆ ನನ್ನನ್ನು. ಅವತ್ತೊಂದಿನ ಪ್ರೀತಿಯ ಮರ ಪ್ರೇಮ ಶಾಶ್ವತ ಅಂತ ಹೇಳಿದ ನೀನೇ ಇವತ್ತು ಹೊಸದಾಗಿ ಬಂದಿರೋ ಈ ಮಿಂಟನ ತೋಳ್ತೆಕೆಯಲ್ಲಿ ಸುಖ ಪಡುತ್ತಾ ನನ್ನ ಪ್ರೀತಿ ಪ್ರೇಮಕ್ಕೆಲ್ಲ ತಿಲಾಂಜಲಿ ಹೇಳೋ ನೀನು ಒಂದು ಹೆಣ್ಣ ರಾಕ್ಷಸಿ.
ಏ ಮ್ಯಾನ್, ನೀನು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಸುಮ್ಮನೆ ಯಾಕೆ ರೀತಿ ಕೂಗಾಡಿ ನನ್ನ ಸಂತೋಷದ ಸಮಯನ ಹಾಳು ಮಾಡೋಕಂತಾನೆ ಇಲ್ಲಿಗೆ ಬಂದಿರುವಿ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಟು ಹೋಗು ಇಲ್ಲಿಂದ.
ಓ, ಹೊಸ ನೀರು ಬಂದ್ಮೇಲೆ ಹಳೆ ನೀರು ಹೊರ ಹೋಗ್ಲೇಬೇಕು ಕಣೆ. ನೀನ್ ಈ ತರಹದ ಸೂಳೆ ಅಂತ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ ಕಣೆ. ನೀನಾಗೆ ನೀನು ನನ್ನ ಹಿಂದೆ ಬಿದ್ದು I love you Sanju, I love you Sanju ಅಂತ ನನ್ನ ತಲೆ ಕೆಡಿಸಿ ನಿನ್ನ ಪ್ರೀತಿ ಪ್ರೇಮದ ಪಾಶದಲ್ಲಿ ನನ್ನ ಕಟ್ಟಿಹಾಕಿ ಇವತ್ತು ಯಾರದೋ ಮಾತು ಕೇಳಿ ನೀನಾಗಿ ಬೆಳೆಸಿದ ಪ್ರೀತಿನ ಕತ್ತು ಇಸುಕಿಕೊಳ್ತಾ ಇದ್ದೀಯಲ್ಲ, ಇದು ಯಾವ ಧಮ್ ಯಾವ ನ್ಯಾಯ? ನೀನೇ ಹೇಳು ಸೀಮಾ, ನೀನೇ ಹೇಳು.
ಯಾವ ಪ್ರೀತಿ, ಯಾವ ಪ್ರೇಮ, ಯಾವ ಸಂಜು? ನೀನು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನಾನ್ ನಿನ್ನನ್ನು ನೋಡ್ತಾ ಇರೋದು ಇದೇ ಮೊದಲನೇ ಸಾರಿ ರೇ. ಅಂದ ಹಾಗೆ ಇವನ್ ಯಾರೋ ಸಂಜು ಅಂತೆ, ನಿಮ್ಗೇನಾದ್ರೂ ಗೊತ್ತಿದೆಯಾ?
ಓ, ಇವನ್ ಯಾರ ಪ್ರಜ್ಞ ಪ್ರೇಮಿನೋ ಇಲ್ಲ ಮೆಂಟಲ್ ಹಾಸ್ಪಿಟಲ್ ತಪ್ಪಿಸ್ಕೊಂಡು ಬಂದಿರೋ ಹುಚ್ಚನೇ? ಸರಿಯಾಗಿ ಕಪಾಳ ಕೆಡೆಯಿಟ್ಟು ಕೊಡು, ಹೇಳದೆ ಕೇಳದೆ ಹೊರಗೋಗುತ್ತಾರೆ.
ಏನೋ ಹೇಳ್ತಿದೀಯಾ? ನನ್ನ ಒಡಿ ಅಂತ ಹೇಳ್ತಿದೀಯಾ? ಇವಳು ಯಾರು ಗೊತ್ತೇನು? ನನ್ನ ಪ್ರಿಯತಮೆ ಸೀಮಾ ಇವಳು. ನನ್ನ ಸೀಮಾ ನನ್ನ ಒಡೆಯದ ಸೀಮಾ. ನೀನೇನಂದರೂ ಚಿಂತೆ ಇಲ್ಲ, ಆದರೆ ಈ ಮುಟ್ಟಾಳನ ಮಾತು ಕೇಳಿ ನನ್ನಿಂದ ಮಾತ್ರ ನಿನ್ನ ದೂರ ಮಾಡಬೇಡ ಪ್ಲೀಸ್. ಕೈ ಮುಗಿದು ಬೇಡ್ಕೋತೀನಿ, ನಿನ್ನಿಂದ ಮಾತ್ರ ನನ್ನ ದೂರ ಮಾಡಬೇಡ.
ಹೇ ಮಂಗ, ದೂರ ನಿಂತು ಮಾತಾಡು. ಇವಳು ನಿನ್ನ ಸೀಮಲ್ಲ ಕಣಲೇ, ನನ್ನ ಪ್ರಿಯತಮೆ ಪುಷ್ಪ. ನೀನು ಹುಡುಕುತ್ತಿರುವ ನಿನ್ನ ಸೀಮಾ ಯಾವ ಪುಟ್ಟ ಪಾತ್ರದಲ್ಲಿ ಸೂಳೆ ತರ ಅಲಿತಿದ್ದಾಳೆ ಯಾವನಿಗೆ ಗೊತ್ತು?
ಪ್ರೀತಿ ಪ್ರೀತಿಸೋರ್ ಬೆಲೆ ಅಂದ್ರೆ ನಿನಗೇನೋ ಗೊತ್ತು? ನಮ್ಮ ಮನ್ಸಿಗೆ ಇಷ್ಟ ಆಗ್ಬಿಟ್ರೆ ಸುಮಾರಾಗಿದ್ರು ಸೂಪರ್ ಆಗಿರಬೇಕಂತ ಮೈಂಡ್ ಅಲ್ಲೇ ಫಿಕ್ಸ್ ಮಾಡ್ಕೊಂಡು ಮದುವೆ ಆದ್ರೆ ಇವಳೆ ಅಂತ ತೀರ್ಮಾನ ಮಾಡ್ಕೊಂಡು ಕಣ್ಣೆತ್ತಿ ಕೂಡ ನೋಡ್ತಾ ಹುಡುಗಿಯನ್ನು ಕಷ್ಟಪಟ್ಟು ಕಾಲಾಕಿ ಕಣ್ಣಾಕ್ತೀನಂತ ಕಾಯ್ಕೊಂಡಿದ್ದು ಬಾರ್ ಬಾರ್ ಸರ್ಕಸ್ ಮಾಡಿ ಲವ್ ಅಪ್ ಮಾಡಿ ಲವ್ ಅಪ್ ಕೊಂಡ್ಮೇಲೆ ಅವಳ ಜಪಾನ ಮಾಡಕಂತಾನೆ. ಜೊತೆಲಿರೋ ಫ್ರೆಂಡ್ಸ್ಗಳು ನಮ್ದೆ ಮಾಮ ಮಚ್ಚ ನಿಮ್ ತಂಗಿ ಬಂದು ನೋಡಲ್ಲ ಅಂತ ಪ್ರವಾಸಿ ಮಾಡ್ಕೊಂಡು ಸಿಂಪಲ್ ಆಗಿ ಓಡಾಡ್ಕೊಂಡು ನಮಗ್ ಬಂದ್ಮೇಲೆ ಅರ್ಧ ಗಂಟೆ ಒಂದ್ಸಲ ಶರ್ಟ್ ಚೇಂಜ್ ಮಾಡ್ಕೊಂಡು ನಿಮಿಷ ಒಂದ್ಸಲ ಕನ್ನಡಿ ಮುಂದೆ ಮೀಸೆ ಸರ್ ಮಾಡ್ಕೊಂಡು ನಾವು ಅವಳಿಗೆ ಸೆಟ್ ಆಗ್ತೀವೋ ಇಲ್ಲೋ ಅಂತ ತಲೆ ಹುಳ ಬಿಟ್ಕೊಂಡು, ಅವಳಿಗೆ ಇಷ್ಟ ಇಲ್ಲ ಅಂತ ನಮ್ಮ ಹತ್ರ ಇರೋ ದುರಭ್ಯಾಸನೆಲ್ಲ ದೂರ ಮಾಡ್ಕೊಂಡು, ಅವಳಿಗೆ ಇಷ್ಟ ಆಗೋದೆಲ್ಲ ನಮಗೂ ಇಷ್ಟ ಅಂತ ಎಷ್ಟೇ ಕಷ್ಟ ಅದು ಸುಳ್ಳು ಹಾಕೊಂಡು, ಕಾಲ್ ಮಾಡಕ್ ಕಾಸು ಇಲ್ದಿದ್ರು ಸಾಲ ಮಾಡಿ ಕರೆನ್ಸಿ ಹಾಕ್ಸ್ಕೊಂಡು, ಹಗಲು ರಾತ್ರಿ ಅಂತ ಇಂಟರ್ವಲ್ ಗ್ಯಾಪ್ ಕೊಡ್ದೆ ಮಾತಾಡಿದ್ನೆ ಮಾತಾಡ್ಕೊಂಡು, ಊಟ ಕೆಲಸ ಮಾಡೋ ನಿದ್ದೆ ಎಲ್ಲ ಬಿಟ್ಟು ಅವಳಿಗೋಸ್ಕರ ಕಲ್ಲರ್ ಕಲ್ಲರ್ ಕನ್ಸುಗಳ ಕಟ್ಕೊಂಡು, ಅವ್ರ ಮನೆಯವ್ರನ್ನೆಲ್ಲ ಯಾವ ಮಾಡಿಸ್ಕೊಂಡು ಮನ್ಸಲ್ಲಿ ಅವಳೇ ತುಂಬಿಕೊಂಡು ಇರುವಾಗ ಎಲ್ಲಿಂದನೋ ಬಂದು ನನ್ನೆದೆಯ ಮಂದಾರ ಹೂವನ್ನು ಸೂಳೆ ಅಂತಿದ್ದೀಯೇನೋ ಬೋಳಿ ಮಗನೇ, ಮಗನೇ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಮಗನೇ ಮಗನೇ.
ಏ ಸಂಜು, ಬಿಡು ಅವರನ್ನ.
ಸೀಮಾ ಸೀಮಾ ನೋಡಿದೀಯ ಸೀಮಾ, ಇವನು ನಿನ್ನ ಸೂಳೆ ಅಂತಿದ್ದರು ಸುಮ್ಮನಿದ್ದೀಯಲ್ಲ. ನೀನು ಇವನ ದೃಷ್ಟಿಲಿ ಸೂಳೆಯಾಗಿ ಕಂಡರು ನನ್ನ ದೃಷ್ಟಿಲಿ ಶೀಲವತೆ ಪತಿವ್ರತೆ ಮಹಾಗರತಿ ಸೀಮಾ, ಮಹಾಗರತಿ. ನೀನು ಇವನಿಗೆ ಯಾಕೆ ಎದುರುಕೊಳ್ಳುತ್ತಿರುವೆ? ನಾನಿದ್ದೀನಿ, ಧೈರ್ಯವಾಗಿ ಹೇಳು ಸೀಮಾ. ಈ ಸಂಜು ಸೀಮರ ಪ್ರೀತಿ ಬಾನು ಭೂಮಿ ರೀತಿ ಅನ್ನೋ ಸತ್ಯನ ಹೇಳು ಸೀಮಾ, ಹೇಳು. ಈ ಕಳ್ಳ ಸನ್ಯಾಸಿಗೆ ಹೇಳು.
ಹೇ ಮುಚ್ಚ ಬಾಯಿ, ಮಾತು ಮಾತುಗೂ ಸೀಮಾ ಸೀಮಾ ಅಂತ ಯಾಕಲೆ ಬಿಡ್ಕಂತೀಯ? ಇವಳೇ ಅಂತ ಸೀಮಾ ಅಂದ್ಕೊಂಡಿದ್ದಾರೆ. ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಮಾಡಬೇಕು.
ಅದೇನು ಹೇಳು, ನನ್ನ ಸೀಮೆಗೋಸ್ಕರ ನಾನು ಏನ್ ಮಾಡಕ್ ಬಯಸೋದಿಲ್ಲ. ನನ್ನ ಸೀಮೆ ಬೇಕಂದ್ರ ನನ್ನ ಹೃದಯನೇ ಕಿತ್ಕೊಡ್ತೀನಿ. ಅದೇನ್ ಮಾಡ್ಬೇಕು ಹೇಳು?
No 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 no, ಅಷ್ಟು ದೊಡ್ಡ ಕೆಲಸ ನೀನೇನು ಮಾಡಬೇಕಾಗಿಲ್ಲ. ಈಗ ನೋಡಿ, ಬಾಟಲ್ ಡ್ರಿಂಕ್ಸ್ ಇವಳು ಬೇಕೇ ಬೇಕನ್ನೋ ಆಸೆ ನಿನಗಿದ್ದರೆ ನೀನು ಇದನ್ನು ಕುಡಿಯಬೇಕು.
ಇಷ್ಟೇ ತಾನೇ, ಇದೇನು ಗಂಗಾ, ನಾನಿದನ್ನು ಕುಡಿಯಕ್ಕಾಗಲ್ಲ ಅನ್ನಕ್ಕಾಗುತ್ತಾ? ಕೊಡೋ ಬೇಗ. ಸೀಮಾ, ನಿನ್ನಲ್ಲಿರೋ ಅಗಾಧ ಪ್ರೀತಿನ ಗೆಲ್ಲಲಿಕ್ಕಾಗಿ ನಾನಿದನ್ನು ಕುಡಿಯುತ್ತಿದ್ದೇನೆ. ಇದರಲ್ಲಿ ವಿಷ ಇದೆಯೋ ಅಮೃತವಿದೆಯೋ ನನಗಂತೂ ಗೊತ್ತಿಲ್ಲ. ಬಟ್ ನಿನಗೆ ಒಂದು ಮಾತು ಮಾತ್ರ ನೆನಪಿರಲಿ, ಇದರಲ್ಲಿ ವಿಷ ಇದ್ದರೆ ಇದನ್ನು ಕುಡಿದ ನಾನು ನಿನ್ನ ಸವಿ ನೆನಪಲ್ಲೇ ಸತ್ತೋಗ್ತೀನಿ. ಬೈ ಚಾನ್ಸ್ ಇದರಲ್ಲಿ ಅಮೃತವಿದ್ದರೆ ಇದನ್ನು ಕುಡಿದ ನಾನು ಬದುಕುಳಿದರೆ ನೀನು ನನ್ನವಳಾಗಲೇಬೇಕು.
ಸಾಮ್ರಾಟ್,
Don't worry ಪುಷ್ಪ, ನೀನು ಯಾವುದಕ್ಕೂ ಧೃತಿಗೆಡದೆ ಧೈರ್ಯವಾಗಿರೋ, ನಾನಿದ್ದೇನೆ.
Seema, I love you Seema, I love you.